ಇನ್ನು ಮತ್ತೊಂದು ಕಡೆ kodagu ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಮುಂದುವರೆದಿದೆ. Harangi ಡ್ಯಾಂಗೆ ಹದಿನೈದು ಅಡಿ ಭರ್ತಿಗೆ ಮಾತ್ರ ಬಾಕಿ ಉಳಿದಿರುವಂಥದ್ದು. Harangi Dam ಕೇವಲ ಹದಿನೈದು ಅಡಿ ಭರ್ತಿಯಾಗೋದು ಮಾತ್ರ ಬಾಕಿ ಇದೆ. ಬೇಸಿಗೆಯಲ್ಲಿ ಸಂಪೂರ್ಣವಾಗಿ ಖಾಲಿಯಾಗಿದ್ದ ಜಲಾಶಯ ಡ್ಯಾಮ್ ಭರ್ತಿ ಆಗ್ತಾ ಇರು ಇರುವ ಹಿನ್ನೆಲೆಯಲ್ಲಿ ಒಂದು ಕಡೆ ರೈತರ ಮೊಗದಲ್ಲಿ ಮಂದಹಾಸ ಇದೆ, ಮತ್ತೊಂದು ಕಡೆ ಇದರಿಂದ ಅನಾಹುತಗಳಾಗುವಂತಹ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವ ಹಾಗಿಲ್ಲ. ಸದ್ಯ ಹಾರಂಗಿಗೆ ಎರಡು ಸಾವಿರದ ಎಂಟುನೂರ ನಲವತ್ತೆರಡು ಅಡಿ ನೀರು ಸಂಗ್ರಹ ಆಗಿದೆ. ಕಳೆದ ವರ್ಷ ಈ ವೇಳೆ ಎರಡು ಟಿ ಎಂ ಸಿ ನೀರು ಮಾತ್ರ ಸಂಗ್ರಹ ಆಗಿತ್ತು. ಈ ಬಾರಿ Harangi ಡ್ಯಾಂಗೆ ಸಂಪೂರ್ಣವಾಗಿ ಭರ್ತಿ ಆಗೋದಕ್ಕೆ ಉಳಿದಿರೋದು ಕೇವಲ ಹದಿನೈದು ಅಡಿ ಮಾತ್ರ. kodagu ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಮುಂದುವರೆದಿರುವಂಥದ್ದು. ಬೇಸಿಗೆಯಲ್ಲಿ ಖಾಲಿ ಖಾಲಿ ಆಗಿದ್ದಂತಹ ಜಲಾಶಯ ಈಗ ಭರ್ತಿಯಾಗಿದೆ.
kodagu ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಉತ್ತಮವಾದಂತಹ ಮಳೆ ಸುರಿದಂತಹ ಹಿನ್ನೆಲೆಯಲ್ಲಿ ಜಿಲ್ಲೆಯ ಏಕೈಕ ಜಲಾಶಯವಾಗಿರುವಂತಹ ಹಾರಂಗಿ ಜಲಾಶಯಕ್ಕೆ ಸಾಕಷ್ಟು ನೀರು ಹರಿದು ಬಂದಿರುವಂತಹದ್ದು. ನಾನೀಗ ಹಾರಂಗಿ ಜಲಾಶಯದ ಹಿನ್ನೀರಿನಲ್ಲಿ ಇದ್ದೇನೆ, ನೋಡ್ಬೋದು ನೀವೀಗ. Suvarna News ಕೂಡ ನಿಮಗೆ ಅದನ್ನು ತೋರಿಸ್ತಾ ಇದೆ. ಸೊ ಈಗಾಗಲೇ ಜಲಾಶಯದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಟಿ ಎಂ ಸಿಯಷ್ಟು ನೀರು ಭರ್ತಿಯಾಗಿರೋಂತಹದ್ದು. ಅಂದರೆ ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಕಳೆದ ವರ್ಷ ಇದ್ದಂತಹ ನೀರಿಗಿಂತ ಅರ್ಧದಷ್ಟು ಇನ್ನೂ ಜಾಸ್ತಿ ನೀರಿರೋವಂಥದ್ದು. ಸೊ ಅಂದರೆ ಕಳೆದ ವರ್ಷ ಎರಡು ಪಾಯಿಂಟ್ ಸೊನ್ನೆ ನಾಲ್ಕರಷ್ಟು ಟಿ ಎಂ ಸಿಯಷ್ಟು ನೀರಿತ್ತು. ಆದರೆ ಈ ವರ್ಷ ಈಗಾಗಲೇ ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಟಿ ಎಂ ಸಿಯಷ್ಟು ನೀರು ಭರ್ತಿಯಾಗಿರೋಂತಹದ್ದು. ಅಂದರೆ ಏನು ಮಡಿಕೇರಿ ಆಗಿರ್ಬೋದು, ಮುಕ್ಕೋಡ್ಲು, ಹಮ್ಮಿಯಾಲ ಈ ಭಾಗದಲ್ಲಿ ಉತ್ತಮವಾದಂತಹ ಮಳೆ ಸುರಿತಿರೋಂತಹ ಹಿನ್ನೆಲೆಯಲ್ಲಿ ಸೊ ಇಲ್ಲಿಗೆ ಸಾಕಷ್ಟು ನೀರು ಹರಿದು ಬರ್ತಾ ಇರೋಂತಹದ್ದು. ಸೊ ಈಗಾಗಲೇ ಕಳೆದ ಬೇಸಿಗೆಯಲ್ಲಿ ನಾವು ನೋಡಿದಂತಹ ಸಂದರ್ಭದಲ್ಲಿ ಹಾರಂಗಿ ಜಲಾಶಯ ಬಹುತೇಕ ಖಾಲಿಯಾಗಿ ಹೋಗಿತ್ತು. ಸೊ ನೀರೇ ಇಲ್ವೇನಪ್ಪ ಅನ್ನಂತಹ ಸ್ಥಿತಿ ನಿರ್ಮಾಣ ಆಗಿತ್ತು. ಅಷ್ಟರ ಮಟ್ಟಿಗೆ ಜಲಾಶಯ ಬರಿದಾಗಿ ಹೋಗಿತ್ತು. ಅಂದರೆ ಕಳೆದ ಆಗಸ್ಟ್ನಿಂದ ಮಳೆ ಕೊರತೆ ಆದಂತಹ ಹಿನ್ನೆಲೆಯಲ್ಲಿ ಜನವರಿ ಮತ್ತು ಫೆಬ್ರವರಿ ತಿಂಗಳ ಕೊನೆ ಅನ್ನಂತಹ ಸಂದರ್ಭಕ್ಕೆ ಫೆಬ್ರವರಿ ತಿಂಗಳ ಕೊನೆ ಅನ್ನಂತಹ ಸಂದರ್ಭಕ್ಕೆ ಹಾರಂಗಿ ಜಲಾಶಯದಲ್ಲಿ ಬಹುತೇಕ ನೀರು ಖಾಲಿಯಾಗಿ ಹೋಗಿತ್ತು. ಸೊ ಹೀಗಾಗಿ ಬೇಸಿಗೆ ಬೆಳೆಗೆ ಕೂಡ ನೀರಿನ ವ್ಯವಸ್ಥೆ ಇರಲಿಲ್ಲ. ಸೊ ರೈತರು ಕೂಡ ಒಂದು ರೀತಿ ಕಂಗಾಲನ್ನ ಅನುಭವಿಸಬೇಕಾಗಿತ್ತು. ಕುಡಿಯೋದಕ್ಕೂ ಕೂಡ ದನಕರುಗಳಿಗೆ ನೀರಿನ ಕೊರತೆ ಆಗಿತ್ತು. ಆದರೆ ಈ ಬಾರಿ ಈಗಾಗಲೇ ಅಂದರೆ ಇನ್ನೂ ಕೂಡ ಮುಂದೆ ಎರಡು ತಿಂಗಳುಗಳ ಕಾಲ ಮಳೆ ಇದೆ. ಸೊ ಆದರೆ ಈಗಾಗಲೇ ಸಾಕಷ್ಟು ಮಳೆ ಸುರಿದಂತಹ ಹಿನ್ನೆಲೆಯಲ್ಲಿ ಹಾರಂಗಿ ಜಲಾಶಯ ಸಾಕಷ್ಟು ಭರ್ತಿ ಆಗ್ತಿರೋಂತಹದ್ದು. ಅಂದರೆ ಸಮುದ್ರ ಮಟ್ಟದಿಂದ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿ ಇರುವಂತಹ ಜಲಾಶಯ ಏನಿದೆ, ಸೊ ಆ ಜಲಾಶಯಕ್ಕೆ ಈಗಾಗಲೇ ಎರಡು ಸಾವಿರದ ಎಂಟುನೂರ ನಲವತ್ತೆರಡು ಅಡಿಯಷ್ಟು ನೀರು ಭರ್ತಿಯಾಗಿರೋಂತಹದ್ದು. ಅಂದರೆ ಇನ್ನು ಸುಮಾರು ಹದಿನಾರು ಹದಿನೇಳು ಅಡಿ ನೀರು ಬಂದರೆ ಸೊ ಜಲಾಶಯ ಸಂಪೂರ್ಣವಾಗಿ ಭರ್ತಿ ಆಗಿಬಿಡುತ್ತೆ. ಸೊ ಅದಕ್ಕೆ ಹೆಚ್ಚು ದಿನಗಳು ಬೇಕಾಗಿಲ್ಲ. ಏನು ಕೊಡಗಿನಲ್ಲಿ ಈಗಾಗಲೇ ಒಳ್ಳೆ ಮಳೆ ಬರ್ತಾ ಇದೆ, ಉತ್ತಮವಾದಂತಹ ಮಳೆ ಸುರಿತಾ ಇದೆ. ಆ ಮಳೆ ಬಂದರೆ ಖಂಡಿತವಾಗಿಯೂ ಕೂಡ ಜಲಾಶಯ ಭರ್ತಿ ಆಗುತ್ತೆ. ಸೊ ಹೀಗಾಗಿ ಇದೊಂದು ರೀತಿ ಸಂತಸದ ವಿಷಯ ಅಂತಲೇ ಹೇಳ್ಬೋದು. ಏನೇ ಆಗಲಿ, ಬೇಸಿಗೆಯಲ್ಲಿ ಬಹುತೇಕ ಖಾಲಿಯಾಗಿದ್ದಂತಹ ಜಲಾಶಯ ಈಗ ಸಾಕಷ್ಟು ಮಳೆ ಸುರಿತಿರುವಂತಹ ಹಿನ್ನೆಲೆಯಲ್ಲಿ ಭರ್ತಿಯಾಗ್ತಿರೋಂತಹದ್ದು ರೈತಾಪಿ ವರ್ಗಕ್ಕೆ, ಅದು ಕೊಡಗಿಗೆ ಅಷ್ಟೇ ಅಲ್ಲ, ಮೈಸೂರು ಹಾಗೂ ಹಾಸನ ಜಿಲ್ಲೆಗಳ ಗಡಿ ಭಾಗದಲ್ಲಿರುವಂತಹ ರೈತರೇನೆಂದರೆ ಆ ರೈತರು ಕೂಡ ಸಾಕಷ್ಟು ಸಂತಸದ ವಿಷಯ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಪ್ರದೀಪ್ ಜೊತೆ ರವಿ ಎಸ್ ಹಳ್ಳಿ, Asianet Suvarna News, kodagu.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.